ರಾಜ್ಯದ 12 ನದಿಗಳ ನೀರು ಕುಡಿಯುವುದಕ್ಕೆ ಅನ್ಸೇಫ್ ಅನ್ನುವಂತ ವರದಿ ಹೊರಬಿದ್ದಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಸ್ಫೋಟಕ ವರದಿ ಇದಾಗಿದ್ದು, ನದಿಗಳ ನೀರಿನ ಕಲುಷಿತ ವಾತಾವರಣವನ್ನ ಇಲಾಖೆ ಬಿಚ್ಚಿಟ್ಟಿದೆ. 12 ನದಿಗಳ ನೀರು ಕುಡಿಯೋದಕ್ಕೆ ಯೋಗ್ಯವಲ್ಲ ಅನ್ನುವಂತಹ ವರದಿ ಹೊರಬಿದ್ದಿದೆ. 12 ನದಿಗಳ ನೀರನ್ನ 32 ಕಡೆಗಳಲ್ಲಿ ಪಿಸಿಬಿ ಪರಿಶೀಲನೆಯನ್ನ ನಡೆಸಿತ್ತು. ಪರೀಕ್ಷೆಗೆ ಒಳಪಟ್ಟಂತಹ ಒಂದು ನದಿಗೂ ಕೂಡ ಎ ಗ್ರೇಡ್ ಸಿಗಲಿಲ್ಲ. ನೀರಿನ ಪರೀಕ್ಷೆಯಲ್ಲಿ ಆಘಾತಕಾರಿ ವಿಷಯ ಬಯಲಿಗೆ ಬಂದಿದೆ. 12 ನದಿಗಳ ನೀರಿನಲ್ಲಿ ಆಮ್ಲಜನಕದ ಕೊರತೆ ಇರೋದು ಕೂಡ ಪತ್ತೆಯಾಗಿದೆ. ಜೀವನದಿ ಕಾವೇರಿಯೂ ಸೇರಿದಂತೆ 12 ನದಿಯ ನೀರು ಕಲುಷಿತಗೊಂಡಿದೆ. 12 ನದಿಗಳ ಪೈಕಿ ನೇತ್ರಾವತಿಗೆ ಮಾತ್ರ ಬಿ ದರ್ಜೆಯನ್ನ ನೀಡಲಾಗಿದೆ. ಸ್ನಾನ ಹಾಗೂ ಗೃಹ ಬಳಕೆಗೆ ನೇತ್ರಾವತಿ ಬಳಕೆಗೆ ಯೋಗ್ಯ ಅಂತ ಹೇಳಿ ವರದಿಯಲ್ಲಿ ಬಹಿರಂಗವಾಗಿದೆ. 8 ನದಿಗಳಿಗೆ ಸಿ ಹಾಗೂ 3 ನದಿಗಳಿಗೆ ಡಿ ದರ್ಜೆಯನ್ನ ನೀಡಲಾಗಿದೆ. ಯಾವ್ಯಾವ ನದಿಗಳ ನೀರು ಪರೀಕ್ಷೆಯನ್ನ ಮಾಡಲಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ನೇತ್ರಾವತಿಗೆ ಬಿ ದರ್ಜೆ ಅಂತ ಹೇಳಲಾಗ್ತಿದೆ. ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕಾವೇರಿ, ಕಬಿನಿ, ಕೃಷ್ಣ, ಶಿಂಷಾಗೆ ಸಿ ದರ್ಜೆ, ಭೀಮಾ ನದಿ, ಕಾಗಿಣ, ಅರ್ಕಾವತಿಗೆ ಡಿ ದರ್ಜೆ. ಈ ಎಲ್ಲ ನದಿಗಳಲ್ಲಿ ಕೆಮಿಕಲ್ ಯುಕ್ತ ಆಮ್ಲಜನಕ, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಪತ್ತೆ ಆಗಿದೆ ಅನ್ನೋದು ಕೂಡ ಈ ವರದಿಯ ಮೂಲಕ ಬಹಿರಂಗಗೊಂಡಿದೆ. ಅಂದ್ರೆ 12 ನದಿಗಳ ನೀರನ್ನ 32 ಕಡೆಗಳಲ್ಲಿಯೂ ಕೂಡ ಪಿಸಿಬಿ ಪರಿಶೀಲನೆಯನ್ನ ನಡೆಸಿತ್ತು. ಪರೀಕ್ಷೆಗೆ ಒಳಪಟ್ಟಂತಹ ಒಂದು ನದಿಗೂ ಕೂಡ ಎ ಗ್ರೇಡ್ ಸಿಕ್ಕಿಲ್ಲ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ರಾಜ್ಯದ 12 ನದಿಗಳ ನೀರು ಕುಡಿಯೋದಕ್ಕೆ ಅನ್ಸೇಫ್ ಅನ್ನುವಂತಹ ವರದಿ ಬಹಿರಂಗವಾಗ್ತಾ ಇದೆಯಲ್ಲ, ಏನಿದು? ಈ ಕುರಿತಂತೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ದಿವ್ಯದಾಸ್, ಈ ಒಂದು ವಿಚಾರವಾಗಿ ನದಿಗಳಲ್ಲಿ ಕಲುಷಿತವಾದಂತಹ ನೀರು ಮಿಕ್ಸ್ ಆಗ್ತಾ ಇದೆಯಾ, ಕುಡಿಯುವಂತಹ ಯೋಗ್ಯವಾದಂತಹ ನದಿ ಒಂದು ಕೂಡ ಇಲ್ಲ ಎನ್ನುವಂತ ಒಂದು ವರದಿಯನ್ನು ಸದ್ಯಕ್ಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಬಿಡುಗಡೆ ಆಗಿದೆ. ರಾಜ್ಯದಲ್ಲಿ 12 ನದಿಗಳ ನೀರೇನಿದೆಯೋ ಅದು ಕುಡಿಯೋದಕ್ಕೆ ಸಂಪೂರ್ಣವಾಗಿ ಸೇಫ್ ಅಲ್ಲ ಎನ್ನುವಂತಹ ನಿಟ್ಟಿನಲ್ಲಿ ಒಂದು ಆಘಾತಕಾರಿಯಾದಂತಹ ಸುದ್ದಿ ಇದು ಬಯಲಾಗ್ತಾ ಇರುವಂತದ್ದು. 12 ನದಿಗಳ ನೀರಿನ ಪೈಕಿ PCB ಒಂದು ಎನ್ನುವಂತ ನಿಟ್ಟಿನಲ್ಲಿ ಇದೆಯೋ ಅದು 32 ಕಡೆಗಳಲ್ಲಿ ಪರಿಶೀಲನೆ ಮಾಡುತ್ತೆ. 12 ನದಿಗಳ ಪೈಕಿ ಪರೀಕ್ಷೆಗೆ ಒಳಪಟ್ಟಂತಹ ಒಂದು ನದಿಗೂ ಕೂಡ ಎ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, ಎ ದರ್ಜೆ ಸಿಗ್ತಾ ಇಲ್ಲ. ಸೆಪ್ಟೆಂಬರ್ ನಲ್ಲಿ ನಡೆಸಿದಂತಹ ಈ ಒಂದು ಪರೀಕ್ಷೆ ಏನಿದೆಯೋ ಆ ಒಂದು ಪರೀಕ್ಷೆಯಲ್ಲಿ ಆಘಾತಕಾರಿಯಾದಂತಹ ಒಂದು ವಿಷಮಯವಾದಂತಹ ಒಂದು ವಾತಾವರಣ ಬಯಲಾಗುತ್ತಾ ಇರುವಂತದ್ದು. 12 ನದಿಗಳ ನೀರಲ್ಲಿ ಆಮ್ಲಜನಕದ ಕೊರತೆ ಇರೋದು ಪತ್ತೆ ಆಗ್ತಾ ಇದೆ. ಜೀವನದಿ ಕಾವೇರಿಯಲ್ಲೂ ಕೂಡ ಸೇರಿ, ಅಂದ್ರೆ ಒಟ್ಟು ಕಾವೇರಿಯೂ ಸೇರಿ 12 ನದಿಗಳ ಒಂದು ವಿಚಾರವಾಗಿ ನೋಡೋದಾದ್ರೆ ಸ್ನಾನ ಗೃಹ ಬಳಕೆಗೆ ನೇತ್ರಾವತಿ ನದಿ ನೀರು ಕೂಡ ಬಳಕೆ ಆಗ್ತಾ ಇದೆ. ಇದು ಕೂಡ ಯೋಗ್ಯ ಅಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ವರದಿಯಲ್ಲಿ ಉಲ್ಲೇಖ ಆಗ್ತಾ ಇರುವಂತದ್ದು. 8 ನದಿಗಳಿಗೆ, ರಾಜ್ಯದಲ್ಲಿ ಒಟ್ಟು 8 ನದಿಗಳಿಗೆ ಸಿ ದರ್ಜೆ ಸಿಕ್ಕಿದ್ರೆ 3 ನದಿಗಳಿಗೆ ಡಿ ದರ್ಜೆ ಸಿಕ್ಕಿರುವಂತದ್ದು. ಅಂದ್ರೆ ಡಿ ದರ್ಜೆ ಅಂದ್ರೆ ಎಲ್ಲಾ ಅಂದ್ರೆ ಲಾಸ್ಟ್ ಕಡೆಯದಾದಂತಹ ಒಂದು ಸ್ಥಾನವನ್ನ ಪಡ್ಕೊಂಡಿರುವಂತಹ ನದಿಗಳು ಈ ಒಂದು ವಿಚಾರದಲ್ಲಿ ಉಲ್ಲೇಖ ಆಗ್ತಾ ಇರುವಂತದ್ದು. ನೇತ್ರಾವತಿಗೆ ಬಿ ದರ್ಜೆ ಸಿಕ್ಕಿದ್ರೆ ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕಾವೇರಿ, ಕಬಿನಿ, ಕೃಷ್ಣ, ಶಿಂಷಾ ಏನಿದೆಯೋ ಇಷ್ಟು ನದಿಗಳಿಗೆ ಸಿ ದರ್ಜೆ ಸಿಕ್ಕಿರುವಂತದ್ದು. ಭೀಮಾ ನದಿ, ಕಾಗಿಣಾ ನದಿ, ಅರ್ಕಾವತಿ ನದಿಯೇ ಈ ಮೂರು ನದಿಗಳಿಗೆ ಡಿ ದರ್ಜೆ ಸಿಕ್ಕುವ ಮೂಲಕವಾಗಿ ಈ ಎಲ್ಲಾ ನದಿಗಳ ಪೈಕಿಯಲ್ಲಿ ನೋಡೋದಾದ್ರೆ ಆಮ್ಲಜನಕ, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಕೂಡ ಪತ್ತೆ ಆಗ್ತಿರುವಂತದ್ದು ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗ್ತಾ ಇದೆ. ಈ ಮೂಲಕವಾಗಿ ರಾಜ್ಯದಲ್ಲಿರುವಂತಹ ಇಷ್ಟೂ ನದಿಗಳ ಒಂದು ಕಲುಷಿತವಾದಂತಹ ವಾಟರ್ ಸಪ್ಲೈ ಆಗ್ತಿರುವಂತದ್ದು ವಿಚಾರವಾಗಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟಾಗಂತ ಇರುವಂತಹ ಸ್ಥಳೀಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಸ್ಥಳೀಯ ಶಾಸಕರುಗಳು ಈ ಕೂಡ್ಲೆ ಯಾವ್ಯಾವ ನದಿಗಳ ಪೈಕಿ ಬರ್ತಾ ಇದೆಯೋ ಸ್ಥಳೀಯ ಶಾಸಕರುಗಳು ಸೇರಿದಂತೆ ಅಧಿಕಾರಿಗಳು ಕೂಡ್ಲೆ ಉನ್ನತ ಮಟ್ಟದ ಒಂದು ಸಭೆಯನ್ನ ನಡೆಸಬೇಕು. ಸರ್ಕಾರದ ಮಟ್ಟಕ್ಕೆ ಈ ವರದಿ ಉಲ್ಲೇಖವನ್ನ ಮಾಡಬೇಕು. ಕೂಡ್ಲೆ ಕ್ರಮ ತೆಗೆದುಕೊಳ್ಳದೆ ಇದ್ದ ಪಕ್ಷದಲ್ಲಿ ನದಿಗಳು ಇನ್ನೂ ಸಂಪೂರ್ಣವಾಗಿ ಹಾಳಾಗುವಂತ ಸಾಧ್ಯತೆ ಬಹುತೇಕವಾಗಿ ಕಾಣಿಸ್ತಾ ಇದೆ ದಿವ್ಯಾ.
ಓಕೆ ಮಂಜುನಾಥ್, ಹೇಳ್ತಾ ಇದ್ರಿ ಅಂದ್ರೆ 12 ನದಿಗಳ ನೀರು ಕೂಡ ಕುಡಿಯೋದಕ್ಕೆ ಯೋಗ್ಯವಲ್ಲ ಅಂತ ಹೇಳಿ, ಹಾಗೆ ಇದಕ್ಕೆ ಪರ್ಯಾಯ ಮಾರ್ಗ ಏನೀಗ, ಮುಂದೆ ಯಾವ ಆಲೋಚನೆಯನ್ನ ತೆಗೆದುಕೊಳ್ಬಹುದು ಅಂತ ಹೇಳಿ?
ಖಂಡಿತವಾಗೂ ದಿವ್ಯಾ, ಯಾಕಂದ್ರೆ ಪ್ರತಿಯೊಂದು ನದಿಗೂ ಕೂಡ ಕಲುಷಿತವಾದಂತಹ ನೀರನ್ನ ಸಪ್ಲೈ ಬಿಡ್ತಾ ಇರ್ತಾರೆ, ಜೊತೆಗೆ ಕೋಳಿ ಫಾರ್ಮ್ ತ್ಯಾಜ್ಯ ಕೂಡ ಬಿಡ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಸ್ಟಾಪ್ ಆಗ್ಬೇಕು. ಅಲ್ಲದೆ ಕೆಲವೊಂದು ಭಾಗದಲ್ಲಿ ಈ ಫ್ಯಾಕ್ಟರಿಗಳು, ಕಾರ್ಖಾನೆಗಳ ನೀರು ಎನ್ನುವಂಥದ್ದು ಏನಿದೆಯೋ ಆ ನೀರು ಕೂಡ ಚರಂಡಿಗಳ ಮೂಲಕವಾಗಿ, ರಾಜಕಾಲುವೆಗಳ ಮೂಲಕವಾಗಿ ಹರಿದು ಹೋಗ್ತಿರುವಂತಹ ಕಾರಣದಿಂದಾಗಿ ನದಿಗಳ ಹಾಳಾಗ್ತಾ ಇರುವಂತದ್ದು. ಜೊತೆಗೆ ರಸ್ತೆ ಬದಿಯಲ್ಲಿ ಸಣ್ಣ ಸಣ್ಣ ಕಾಲುವೆಗಳು ಇರ್ತಾವಲ್ಲ, ರಸ್ತೆ ಬದಿ ಕಾಲುವೆಗಳಲ್ಲೂ ಕೂಡ ಜನರು ತ್ಯಾಜ್ಯವನ್ನ ತೆಗೆದುಕೊಂಡು ಹಾಕುವಂತದ್ದು, ಈ ಕೋಳಿ ಒಂದು ಮಾಂಸದ ಅಂಗಡಿಗಳು ಇರ್ತಾರೋ ಆ ವೇಸ್ಟೇಜ್ ಪ್ರತಿನಿತ್ಯವೂ ಕೂಡ ಸಂಜೆ ಸಂದರ್ಭದಲ್ಲಿ ವೇಸ್ಟೇಜ್ ಉತ್ಪತ್ತಿ ಆಗತ್ತಲ್ಲ, ಅದು ಕೂಡ ತೆಗೆದುಕೊಂಡೋಗಿ ಕಾಲುವೆಗಳಿಗೆ ಎಸಿತಾರೆ. ಆ ಕಾಲುವೆಗಳಿಂದ ಉತ್ಪತ್ತಿಯಾಗಿ ದೊಡ್ಡ ದೊಡ್ಡ ಕಾಲುವೆಗಳಿಗೆ ಹೋಗ್ತವೆ, ರಾಜಕಾಲುವೆಗಳಿಗೆ ಸಪ್ಲೈ ಆಗತ್ತೆ, ಈ ನೀರು ಹರಿದು ಹೋಗುತ್ತೆ. ಆ ರಾಜಕಾಲುವೆಗಳಿಂದ ನದಿಗೆ ಹರಿದು ಹೋಗುವಂತ ಕಾರಣದಿಂದಾಗಿ ನದಿಯಲ್ಲಿ ಕಲುಷಿತವಾದಂತಹ ವಾತಾವರಣ ಸೃಷ್ಟಿ ಆಗತ್ತೆ, ಆಮ್ಲಜನಕ ಸೃಷ್ಟಿ ಆಗತ್ತೆ. ಈ ಕಾರಣದಿಂದಾಗಿ ಆ ನದಿಯನ್ನ ನೀರನ್ನ ಕುಡಿಯುವಂತ ಜನರಿಗೆ ಇದು ಕಲುಷಿತ ಸೇರುವಂತ ಕಾರಣದಿಂದಾಗಿ ಆರೋಗ್ಯ ದುಷ್ಪರಿಣಾಮ ಬೀರುವಂತ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣ ಜನರೇ ಆಗಿರುವಂತ ಕಾರಣದಿಂದಾಗಿ ಕೂಡಲೇ ಅಧಿಕಾರಿಗಳ ಮಟ್ಟದಲ್ಲಿ ಎಚ್ಚೆತ್ತುಕೊಳ್ಳೇಬೇಕಾಗತ್ತೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಖಂಡಿತವಾಗೂ ನೀರು ಕೈಗೆ ಸಿಗೋದು ಕಷ್ಟ, ಕುಡಿಯೋದಕ್ಕೂ ಕೂಡ ಯೋಗ್ಯವಲ್ಲದಂತಹ ಪರಿಸ್ಥಿತಿ 100% ನಿರ್ಮಾಣ ಆಗತ್ತೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.